ಧರ್ಮಸ್ಥಳದ ಸಮಾಧಿ ರಹಸ್ಯದ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಸಾಕಷ್ಟು ಕುತೂಹಲ ಇದೆ. ಜನರು ಕೂಡ ತಮ್ಮ ಕುತೂಹಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ನೇತ್ರಾವತಿ ಸ್ನಾನಘಟ್ಟದ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಜಮಾಯಿಸ್ತಾ ಇದ್ದಾರೆ. ಕುತೂಹಲದಿಂದ ನೂರಾರು ಸಾರ್ವಜನಿಕರು ಅಲ್ಲಿ ಸೇರಿದ್ದಾರೆ. ಏನಾಗ್ತಾ ಇದೆ, ಏನಾಗಬಹುದು ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಹಾಗಾಗಿ ಈಗಾಗಲೇ SIT ತಂಡ ಆ ಗುರುತು ಮಾಡಿರುವಂತಹ ಸ್ಥಳದಲ್ಲಿ ಈಗ ಆ ಒಂದು ಪ್ರದೇಶದ ಸುತ್ತಮುತ್ತ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿದ್ದಾರೆ. ಏನಾಗ್ತಾ ಇದೆ ಅನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಕುತೂಹಲದ ಕಾರಣದಿಂದಾಗಿ ಜನರು ಕೂಡ ಅಲ್ಲಿ ಸೇರ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಸಹಜವಾಗಿ ಇದು ರಾಷ್ಟ್ರ ಮಟ್ಟವನ್ನ ಕುತೂಹಲ ಕೆರಳಿಸಿರುವಂತಹ ಒಂದು ಪ್ರಕರಣ ಇದು. ಸೊ ಹಾಗಾಗಿ ಅಲ್ಲಿರುವಂತಹ ಸ್ಥಳೀಯರಲ್ಲೂ ಕೂಡ ಅಷ್ಟೇ ಕುತೂಹಲ ಇದೆ. ಸೊ ಏನಾಗಬಹುದು ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಅಲ್ಲಿ ಏನ್ ಹೇಳ್ತಾರೆ, ಸೊ ಅಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಶಶಿಧರ್?
ನಾನು ಸ್ನಾನಘಟ್ಟದ ಮೇಲ್ಭಾಗದಲ್ಲಿ ಬಂದು ನಿಂತಿದ್ದೇನೆ, ನೋಡಬಹುದು ನೀವು. ಸಾಕಷ್ಟು ಜನ ಸೇರಿದ್ದಾರೆ, ಕುತೂಹಲದಲ್ಲೇ ಬಂದು ಸೇರಿರುವಂತವರು ಹೆಚ್ಚಿನವರು ಸ್ಥಳೀಯರಿದ್ದಾರೆ ಅಥವಾ ಪ್ರವಾಸಕ್ಕೆ ಬಂದವರು ಕೂಡ ಇರಬಹುದು. ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿನ ದಂಡೆಯ ಮೇಲೆ ನಿಂತಹ ಜನಗಳನ್ನು ನಾವು ಇಲ್ಲಿ ಗಮನಿಸಬಹುದು. ಇವೆಲ್ಲರಿಗೂ ಇರುವಂತಹದ್ದು ಒಂದೇ ಪ್ರಶ್ನೆ, ಏನಂದ್ರೆ ಸಿಕ್ಕಿತಾ, ಅಲ್ಲೇನಾದ್ರೂ ಸಿಕ್ಕಿತಾ ಅನ್ನುವಂಥದ್ದೇ ಎಲ್ಲರಿಗೂ ಕಾಡ್ತಾ ಇರುವಂತಹ ಪ್ರಶ್ನೆ. ಕಳೆದ 2 ದಿನಗಳಿಂದ ಬಹಳ ಆಕ್ಟಿವ್ ಆಗಿದೆ ಈ ಭಾಗದಲ್ಲಿ. ನಾವು ಗಮನಿಸಿದ್ರೆ ನಿನ್ನೆ ಕೂಡ ಸಾಕಷ್ಟು ಜನ ಇದ್ರು. ಯಾಕಂದ್ರೆ ನಿನ್ನೆ ಆ ಸ್ಥಳಗಳನ್ನು ಗುರುತಿಸುವ ಕೆಲಸ ಏನಾಗ್ತಾ ಇತ್ತು, ಸುಮಾರು 13 ಪಾಯಿಂಟ್ಗಳನ್ನು ಗುರುತಿಸುವ ಸಂದರ್ಭದಲ್ಲೂ ಕೂಡ ಇದೇ ರೀತಿ ಜನರು ಇದ್ರು. ಇವತ್ತು ಕೂಡ ಅಂದ್ರೆ ಬಹಳ ಮುಖ್ಯವಾದ ಘಟ್ಟಕ್ಕೆ ತಲುಪಿದೆ ಇದು. ಸೊ ಆ ದೃಷ್ಟಿಯಿಂದಲೂ ಕೂಡ ಈಗ ಆ ಭಾಗದಲ್ಲಿ ಉತ್ಖನನ ನಡೆಯುವ ಭಾಗ ಆ ಭಾಗದಲ್ಲಿ ಅರಣ್ಯ ಪ್ರದೇಶದಲ್ಲಿ ಆಗ್ತಾ ಇದ್ರೆ ಸುತ್ತಲೂ ಕೂಡ ಜನಗಳು ನಿಂತಿರುವಂತದ್ದನ್ನ ನಾವು ನೋಡಬಹುದು. ಅಲ್ಲಿಯ ಏನು ಅಲ್ಲಿ ಬ್ಯಾರಿಕೇಡ್ಗಳ ತರ ಏನು ಗೇಟ್ಗಳನ್ನು ಹಾಕಲಾಗಿದೆ, ಅಲ್ಲೂ ಕೂಡ ಸಾಕಷ್ಟು ಜನ ನಿಂತಿದ್ದಾರೆ. ಅದರಿಂದ ಒಳಗೆ ಅಂದ್ರೆ ನದಿ ತಟಕ್ಕೆ ಹೋಗ್ಲಿಕ್ಕೆ ಯಾರಿಗೂ ಬಿಟ್ಟಿಲ್ಲ. ಅಲ್ಲಿ ಸೀಮಿತವಾಗಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಕಂದಾಯ ಇಲಾಖೆಯವರು ಮಾತ್ರ ಸೇರ್ಕೊಂಡಿದ್ದಾರೆ. ಅದನ್ನು ಹೊರತುಪಡಿಸಿದರೆ 2 ಹಂತಗಳಲ್ಲಿ ಸಾಕಷ್ಟು ಜನ ನಿಂತಿರುವಂತಹದ್ದು. ಒಂದು ಅಲ್ಲಿ ಹಾಕಿರುವಂತಹ ಗೇಟಿನ ಸುತ್ತಲೂ ನೂರಾರು ಜನ ನಿಂತಿದ್ದಾರೆ. ಇನ್ನು ಈ ಮಗ್ಗುಲಲ್ಲಿ ನಾವು ಗಮನಿಸಿದ್ರು ಕೂಡ ಗೊತ್ತಾಗುತ್ತೆ, ಅಲ್ಲೂ ಕೂಡ ತುಂಬಾ ಜನ ನಿಂತಿದ್ದಾರೆ. ಕ್ಷಣ ಕ್ಷಣಕ್ಕೂ ಏನಾಗುತ್ತೆ ಅನ್ನುವಂತಹ ಕುತೂಹಲ. ಯಾಕಂದ್ರೆ ನಿನ್ನೆ ಯಾವಾಗ ಮಾರ್ಕ್ ಮಾಡಿದ್ದಾರ ಪ್ರತಿಯೊಂದು ಪಾಯಿಂಟ್ ಅನ್ನು ಕೂಡ, ಆವಾಗಿನಿಂದಲೂ ಕೂಡ ಸ್ಥಳೀಯರ ಕುತೂಹಲ ಹೆಚ್ಚುತ್ತಾ ಇದೆ. ಯಾಕಂದ್ರೆ ಆರೋಪ ಪ್ರತ್ಯಾರೋಪಗಳು ಕಳೆದ ಒಂದು ದಶಕದಿಂದ ಕೇಳಿ ಬರ್ತಾ ಇದೆ. ಈಗ ದೂರುದಾರ ಬಂದು ಹೋದ ನಂತರವಂತೂ ಸಾಕಷ್ಟು ಆ ಬಗ್ಗೆ ಕುತೂಹಲಗಳಿವೆ. ಪರ್ಟಿಕ್ಯುಲರ್ ಆಗಿ 13 ಪಾಯಿಂಟ್ಗಳನ್ನು ಗುರುತಿಸಿದ ನಂತರ ಜನರ ಕುತೂಹಲ ಅನ್ನುವಂಥದ್ದು, ನಿರೀಕ್ಷೆ ಅನ್ನುವಂಥದ್ದು ಜಾಸ್ತಿ ಆಗಿದೆ. ಇವತ್ತು ಉತ್ಖನನ ನಡೆಯುವ ಸಂದರ್ಭದಲ್ಲಂತೂ ಏನಾದರೂ ಸಿಗುತ್ತಾ ಅಲ್ಲಿ ಅನ್ನುವಂಥದ್ದೇ ಎಲ್ಲರನ್ನೂ ಕಾಡ್ತಾ ಇರುವಂತಹ ಬಹಳ ಮುಖ್ಯವಾದ ಪ್ರಶ್ನೆ. ಇನ್ನು ಈ ಭಾಗದಲ್ಲೂ ಕೂಡ ನಾವು ಗಮನಿಸಿದರೆ ಸಾಕಷ್ಟು ಜನ ನಿಂತಿರುವಂತಹದ್ದನ್ನ ನೋಡಬಹುದು. ಸಾಕಷ್ಟು ವಾಹನಗಳು ಕೂಡ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರುವಂತಹದ್ದು. ಎಲ್ಲರಲ್ಲೂ ಈ ಕಾರ್ಯಾಚರಣೆ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದೇ ಕುತೂಹಲ ಇರುವಂತಹದ್ದು. ಸ್ಥಳೀಯರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡೋಣ. ನೀವಿದ್ದೀರಾ, ನಿನ್ನೆನೂ ಬಂದಿದ್ರ ಇಲ್ಲಿ, ಅಂದ್ರೆ SIT ಅವರೆಲ್ಲ ಬಂದಿದ್ದಾರೆ, ನೋಡ್ತಾ ಇದ್ದೀರಿ. ಈ ಪ್ರಕ್ರಿಯೆ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ ಅಂತ?
ಇಲ್ಲ ಸರ್, ನಮ್ಮದು
ಜನರು ಮಾತಾಡ್ತಾರಾ ಅಂತ ಪ್ರಯತ್ನ ಮಾಡೋಣ. ಇಲ್ಲಿ ಒಬ್ರು ಹಿರಿಯರಿದ್ದಾರೆ. ಸರ್, ಏನಾದರೂ ಹೇಳೋದಕ್ಕೆ ಬಯಸ್ತೀರಾ? ಯಾವ ತರ ಪ್ರಕ್ರಿಯೆ ಆಗ್ತಾ ಇದೆ? ಇನ್ನೇನು ಬಂದಿದ್ರ ನೀವು? ಏನು ಪ್ರಕ್ರಿಯೆ ಆಗ್ತಾ ಇದೆ? ಇಲ್ಲ, ಯಾರು ಹೆಚ್ಚು ಮಾತನಾಡ್ಲಿಕ್ಕೆ ಬಯಸ್ತಾ ಇಲ್ಲ. ಕಳೆದ ಬುಲೆಟಿನ್ ಅಲ್ಲಿ ನಾವು ಕೆಲವರನ್ನ ಮಾತನಾಡಿಸಿದೆವು. ಸ್ಥಳೀಯರಿದ್ರು ಅವರು. ಅವರದ್ದು ಅಭಿಪ್ರಾಯ ಇದ್ದಂಥದ್ದು ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಎಲ್ಲವೂ ಬಯಲಾಗ್ಲಿ, ಅನಗತ್ಯ ಆರೋಪಗಳು ಬೇಡ, SIT ತುಂಬಾ ಚೆನ್ನಾಗಿಯೇ ಕೆಲಸ ಮಾಡ್ತಾ ಇದೆ, ಇಲ್ಲಿ ಕಾಲ್ಪನಿಕ ಸಂಗತಿಗಳಿಗೆ ಅವಕಾಶ ಬೇಡ ಅನ್ನುವಂಥ ಅಭಿಪ್ರಾಯವನ್ನ ಆ ಹಿರಿಯರು ಮಂಡಿಸ್ತಾ ಇದ್ರು. ಇಲ್ಲೇ ದಶಕಗಳ ಕಾಲ ಇದ್ದವರವರು. ಸೊ ಎಲ್ಲಕ್ಕೂ ಒಂದು ತೆರೆ ಬೀಳಬೇಕು, SIT ಹೋಗ್ತಾ ಇರುವಂತ ರೀತಿ ಚೆನ್ನಾಗಿದೆ. ನಿನ್ನೆ ಅವರು ಮಾಡಿದಂಥ ಕಾರ್ಯಾಚರಣೆ ಇರ್ಬೋದು, ಇವತ್ತು ಆಗ್ತಾ ಇರುವಂತಹ ಪ್ರತಿಯೊಂದು ಪ್ರಕ್ರಿಯೆಯ ಬಗ್ಗೆಯೂ ಕೂಡ ಇಲ್ಲಿ ಬಂದಂತಹ ಸ್ಥಳೀಯರಿಗಾಗ್ಲಿ ಪ್ರವಾಸಿಗರಿಗಾಗ್ಲಿ ಪ್ರತಿಯೊಬ್ಬರಿಗೂ ಮೆಚ್ಚುಗೆ ಇದೆ. ಎಲ್ಲವೂ ಬಯಲಾಗಬೇಕು, ವೃಥಾ ಆರೋಪಗಳು ಬೇಡ, ಸಾಕ್ಷಿ ಇದ್ರೆ ಶಿಕ್ಷೆ ಆಗಲಿ, ಇಲ್ಲಾಂದ್ರೆ ಅನಗತ್ಯ ಆರೋಪಗಳಿಗೆ ಅವಕಾಶ ಬೇಡ ಅನ್ನುವಂಥ ಅಭಿಪ್ರಾಯವನ್ನೇ ವ್ಯಕ್ತಪಡಿಸ್ತಾ ಇದ್ರು. ಈ ಭಾಗದಲ್ಲೂ ತುಂಬಾ ಜನ ಸೇರಿದ್ದಾರೆ. ಕಳೆದ 2 ಗಂಟೆಯಿಂದ ಏನು ಒಟ್ಟು ಪ್ರಕ್ರಿಯೆಗಳು ನಡೀತಾ ಇದೆ. ಹಾಗೆ ಸಮಯ ಹೆಚ್ಚು ತೆಗೆದುಕೊಂಡ ಹಾಗೆ ಇಲ್ಲಿ ಸೇರುವಂತಹ ಜನರ ಸಂಖ್ಯೆಯೂ ಕೂಡ ಸಾಕಷ್ಟು ಹೆಚ್ಚಾಗ್ತಾ ಇದೆ ಅಂತೇಳಿ. ಸ್ಥಳೀಯರು ಯಾರಾದ್ರೂ ಮಾತನಾಡೋರು ಇದ್ದಾರೆ ನೋಡೋಣ. ನೀವು ಎಷ್ಟೊತ್ತಿಗೆ ಬಂದ್ರಿ, ಅಂದ್ರೆ ಏನು ಆಗ್ತಾ ಇರೋ ಪ್ರಕ್ರಿಯೆ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ? ಇಲ್ಲ, ಯಾರು ಎಲ್ಲರೂ ಗೊತ್ತಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಈ ಭಾಗದಲ್ಲೂ ತುಂಬಾ ಜನ ಇದ್ದಾರೆ. ಅಂದ್ರೆ ಸ್ನಾನಘಟ್ಟದ ಸುತ್ತಲೂ ಕೂಡ ಸಾಕಷ್ಟು ಜನ ಇರುವುದನ್ನ ನಾವು ನೋಡಬಹುದು. ಯಾರಾದ್ರೂ ಮಾತನಾಡೋದಕ್ಕೆ ಉತ್ಸುಕರಿದ್ರೆ ನಾವು ಮಾತನಾಡಿಸುವ ಅಂತ ಹೇಳಿ ಈ ಭಾಗಕ್ಕೆ ಬಂದಿದ್ದೇವೆ. ಎಲ್ಲರಿಗೂ ಇರುವಂತಹದ್ದು ಒಂದೇ ಪ್ರಶ್ನೆ, ಅಲ್ಲಿ ಆಗ್ತಾ ಇರುವಂತಹ ಕಾರ್ಯಾಚರಣೆಯಲ್ಲಿ ಏನಾದ್ರೂ ಸಿಕ್ಕಿದೆಯಾ, ಅಸ್ಥಿ ಪಂಜರಗಳೇನಾದ್ರೂ ಸಿಕ್ಕಿದೆಯಾ? ಅಂದ್ರೆ ಅಧಿಕಾರಿಗಳು ಅಲ್ಲಿ ಕಾರ್ಯಾಚರಣೆ ಮುಗಿಸಿಕೊಂಡು ಬರುವುದನ್ನೇ ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ಈಗ ತಾನೇ ಅನುಚೇತ್ ಅವರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಅವರು ಬಂದ ನಂತರ ಇನ್ನು ಈ ಭಾಗ ಸ್ನಾನಘಟ್ಟದ ಭಾಗದಲ್ಲೂ ಕೂಡ ನಾವು ನೋಡಬಹುದು. ಇಲ್ಲೂ ಕೂಡ ಒಂದು ರೀತಿಯಲ್ಲಿ ಮಾಧ್ಯಮಗಳಿಗೆಲ್ಲ ಈ ಭಾಗದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ರೆ, ಅಲ್ಲಿ ಸದ್ಯ ಒಟ್ಟು ಪ್ರಕ್ರಿಯೆಗಳು ನಡೀತಾ ಇರುವಂತದ್ದು, ಆ ಭಾಗದಲ್ಲಿ ಒಟ್ಟು ಪ್ರಕ್ರಿಯೆಗಳು ನಡೀತಾ ಇರುವಂತದ್ದು. ಅಲ್ಲಿಂದ ಯಾರು ಹೊರಗೆ ಬರ್ತಾರೆ, ಬರುವವರಲ್ಲಿ ಏನಾದರೂ ಆ ತರದ ಕುರುಹುಗಳನ್ನು ತೆಗೆದುಕೊಂಡು ಬರ್ತಾರಾ ಅನ್ನುವಂತಹ ಕುತೂಹಲದಲ್ಲೇ ಎಲ್ಲರೂ ಕಾಯ್ತಾ ಇರುವಂತದ್ದು. ಸ್ಥಳೀಯರು ಇಲ್ಲೂ ಕೆಲವರು ಇದ್ದಾರೆ. ಕಾರ್ಯಾಚರಣೆ ನೋಡ್ತಾ ಇದ್ದೀರಿ ಬೆಳಗಿಂದ, ಏನ್ ಊರಿನವರಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಏನು ಕಾರ್ಯಾಚರಣೆ ಆಗ್ತಾ ಇದೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಸಿಗ್ಬೋದು. ಮುಂಚೆ ಅವ್ರು ನೋಡಿದಾರಲ್ಲ, ಡ್ರೋನ್ ಹಾಕಿ ನೋಡಿದ್ದಾರೆ, ರಡಾರ್ ಹಾಕಿ ನೋಡಿದ್ದಾರೆ, ಸಿಗ್ಬೋದು ನಮ್ಮ ಮನಸ್ಸಿಗೆ ಅಷ್ಟೇ.
ಹೌದಲ್ಲ, ಸಿಗಬಹುದು ಅನ್ನುವ ನಿರೀಕ್ಷೆಯಲ್ಲಿದ್ದೀರಿ.
ಹೌದು,
ಈ ವಿಷಯ ಇಟ್ಟುಕೊಂಡು ಕಳೆದ ಒಂದು ವಾರದಲ್ಲಿ ಒಂದು 10-15 ದಿನಗಳು ತುಂಬಾ ಚರ್ಚೆ ಆಗ್ತಾ ಇದೆ, ಎಲ್ಲವನ್ನು ನೀವು ನೋಡಿದ್ದೀರಿ. ನಿಮ್ಮ ಅಭಿಪ್ರಾಯ ಏನು? ಒಬ್ಬ ಸಾಮಾನ್ಯ ಜನ ಆಗಿ ನಿಮ್ಮ ಅಭಿಪ್ರಾಯ ಏನು ಅದರ ಬಗ್ಗೆ ಅಂತ?
ಮಾಡಿರ್ಬಹುದಾ? ಅವರು ಮಾಡಲಿಕ್ಕಿರ್ಲಿಕ್ಕಿಲ್ಲ, ಬೇರೆ ಯಾರು ಮಾಡಿರ್ಬೋದು ಅಂತ ಚಾನ್ಸಸ್ ಇದೆ ನಮಗೆ. ಹಾಗೆ
ಯಾರು ಮಾಡಿದ್ರು ಬಯಲಾಗ್ಲಿ ಅಂತ ಹೇಳಿ ಆಶೆ.
ಅಷ್ಟೇ, ನಮಗೆ ಅಷ್ಟೇ, ಸತ್ಯ ಹೊರಗೆ ಬರಬೇಕು ಅಷ್ಟೇ.
SIT ಅವರು ಕೆಲಸ ಮಾಡ್ತಾ ಇರುವ ರೀತಿ ಇದು ನಿಮಗೆ ಬಹಳ ಕಾನೂನುಬದ್ಧವಾಗಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಕಡೆಯಿಂದ ಮೆಚ್ಚುಗೆ ಇದೆ. ನೀವು ಸಹ ನೋಡ್ತಾ ಇದ್ದೀರಿ ಆವಾಗಿಂದ, ಏನ್ ಹೇಳೋದಕ್ಕೆ ಬಯಸ್ತೀರಿ ಆ ಬಗ್ಗೆ?
ಸತ್ಯ ಸತ್ಯ ಅದೇ ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದಾರೆ ಅವರು.
ಸರ್, ನೀವೇನಾದ್ರೂ ಮಾತಾಡೋದಕ್ಕೆ ಬಯಸ್ತೀರಾ? ಇಲ್ಲ ಅಂದ್ರೆ ಎಲ್ಲ ಊರಿನವರಾಗಿ ಒಂದು ನಿಮ್ಮ ಅಭಿಪ್ರಾಯ ಇದೆಯಾ ಏನಾದ್ರೂ ಒಂದು ಕೆಲಸ ಆಗ್ತಾ ಇರೋ ರೀತಿ?
ಅಂದ್ರೆ ಸಾಕಷ್ಟು ಜನ ಕುತೂಹಲದಿಂದ ಈಗ ಬಂದು ಸೇರ್ತಾ ಇದ್ದಾರೆ. ಏನು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತಾನು ಹೇಳ್ತಾ ಇದ್ದಾರೆ. ಏನೇ ಇರಲಿ, ಬಹಳ ಮುಖ್ಯ ಇರುವಂತದ್ದು ಈಗ ಪಾಯಿಂಟ್ ನಂಬರ್ 1 ಏನಿದೆ, ಅಲ್ಲಿಯ ಒಂದು ಕಾರ್ಯಾಚರಣೆ ಅನ್ನುವಂಥದ್ದು ಒಂದು ನಿರ್ಣಾಯಕ ಹಂತಕ್ಕೆ ಬಂದಿರುತ್ತೆ. ಈಗ ಅಲ್ಲಿ ಮುಗಿಸ್ಕೊಂಡು ಅಧಿಕಾರಿಗಳು ಹೊರಗೆ ಬರ್ತಾರಾ ಅಥವಾ ಉಳಿದ 2 ಪಾಯಿಂಟ್ಗಳು, ಒಟ್ಟು 3 ಪಾಯಿಂಟ್ಗಳನ್ನು ಇವತ್ತು ಕವರ್ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಆ ಕಾರ್ಯಾಚರಣೆ ಅನ್ನೋದು ಕೂಡ ಬಹಳ ಸುಗಮವಾಗಿ ಆಗಬೇಕು, ಯಾಕಂದ್ರೆ ಕಾನೂನುಬದ್ಧವಾಗಿಯೂ ಆಗಬೇಕು. ಸುಮಾರು 6 ಫೀಟ್ಗಳನ್ನು ಅಗಿಬೇಕು, ಒಂದೊಂದು ಪಾಯಿಂಟ್ಗೆ 2ರಿಂದ 3 ಗಂಟೆ ಬೇಕಾಗಬಹುದು ಅಂತೇಳಿ ಈಗ ನಾವು ಮಾಹಿತಿಯನ್ನು ಕೂಡ ಪಡೆದಿದ್ದೇವೆ. ಸೊ ಆ ದೃಷ್ಟಿಯಿಂದ ಅಲ್ಲಿಂದ ಬರುವ ಅಧಿಕಾರಿಗಳ ಕೈಯಲ್ಲಿ ಏನಿರುತ್ತೆ ಅನ್ನುವುದ ಒಂದು ಕಡೆಗೆ ಎಲ್ಲರ ಚಿತ್ತ ನೆಟ್ಟಿದೆ ಅಂತಾನೆ ಹೇಳಬಹುದು. Madhukar.
Okay, thank you Shashidhar ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.